ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಹೋರಾಟ ಹೋರಾಟ. ಈ ದಿನ ನಾವು Kadur ತಾಲೂಕು ಕಚೇರಿಯ ಎದುರು ಅನಿರ್ದಿಷ್ಟಾವಧಿಯ ಒಂದು ಧರಣಿಯನ್ನ ಹಮ್ಮಿಕೊಂಡಿದ್ವಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಬಾಣೂರು ಗ್ರಾಮದ ಬಿ ಎಸ್ ಸೋಮಶೇಖರಪ್ಪ ಮತ್ತು ಅವರ ಪತ್ನಿ ಅರುಣಾಕ್ಷಿ. ಏನು ವಿಷಯದ ಮೇಲೆ ಅಂತಂದ್ರೆ, ಬಾಣೂರು ಗ್ರಾಮದಲ್ಲಿ ಸರ್ವೆ ನಂಬರ್ ನೂರ ಮೂವತ್ತೈದು ಬಾರ್ ಏಳರಲ್ಲಿ ಸುಮಾರು ನಾಲ್ಕು ಗುಂಟೆ ಹಳ್ಳವನ್ನ, ಸ್ವಾಭಾವಿಕ ಹಳ್ಳವನ್ನ ಮುಚ್ಚಿ ಒತ್ತುವರಿ ಮಾಡಿದಂತಹ ಎಸ್ ಬಸವರಾಜಪ್ಪನವರ ಒತ್ತುವರಿಯಿಂದಾಗಿ ಈ ಹಿಂದೆ ಇದ್ದಂತಹ ಅವರ ನೂರ ಮೂವತ್ತೈದು ನೂರ ಮೂವತ್ನಾಲ್ಕು ಬಾರ್ ಎರಡನೇ ಸರ್ವೆ ನಂಬರ್ನಲ್ಲಿ ಇದ್ದಂತಹ ಜಮೀನು ಹೊಂದಿದಂತಹ ಬಿ ಎಸ್ ಸೋಮಶೇಖರಪ್ಪ ಮತ್ತು ಅರುಣಾಕ್ಷಿ ಅವರ ಜಮೀನಿನ ಮೇಲೆ ನೀರು ಪ್ರಭಾವದಿಂದ ನೀರು ನುಗ್ಗಿ ಬಹಳ ಫಲವತ್ತತೆ ಹಾಳಾಗ್ತಾ ಇತ್ತು. ಅನೇಕ ಬಾರಿಗೆ ಬಂದವರು ಮುಖಾಮುಖಿಯಾಗಿ ತಹಸೀಲ್ದಾರಿಗೆ ಭೇಟಿಯಾಗಿ ಅವರ ಕಷ್ಟಗಳನ್ನು ಹೇಳ್ಕೊಳ್ತಾರೆ, ಒತ್ತುವರಿ ತೆರವು ಮಾಡುವಂತೆ ಕೋರ್ಕೊಂತಾರೆ. ಅದರಂತೆ ಕರ್ನಾಟಕ ರಾಜ್ಯ ರೈತ ಸಂಘ ಕೂಡ ಅವರು ಗಮನಕ್ಕೆ ತರ್ತಾರೆ, ಈ ರೀತಿ ನಮ್ಗೆ ಅನ್ಯಾಯ ಆಗಿದೆ, ನಮ್ಗೆ ಬದುಕೋಕ್ ಬೇರೆ ಏನು ಆಶ್ರಯನೇ ಇಲ್ಲ ಹೀಗೆ ಅಂತೇಳಿ ಅವರು ನಮ್ಮ ಗಮನಕ್ಕೆ ತರ್ತಾರೆ. ತದನಂತರವಾಗಿ ನಾವು ಕೂಡ ಅನೇಕ ಸತಿ ತಹಸೀಲ್ದಾರಿಗೆ ಬಂದು ಮನವಿ ಮಾಡಿ ಅವರು ಅನೇಕ ಗಡುವುಗಳನ್ನು ಕೊಟ್ಟರು ಕೂಡ ಅವರು ಗಡುವುಗಳನ್ನು ನೀಡಿದ್ರು ತಹಸೀಲ್ದಾರರು, ಆದ್ರೆ ಒತ್ತುವರಿಯನ್ನು ತೆರವು ಮಾಡಲಿಲ್ಲ. ಅಂತಿಮವಾಗಿ ಏನಾಯ್ತು, ಈಗ ಒತ್ತುವರಿದಾರರ ಜೊತೆ ಶಾಮೀಲಾಗಿ ಮೊನ್ನೆ ಬಕ್ರೀದ್ ಹಬ್ಬ ಇದ್ದಂತಹ ಏಳನೇ ತಾರೀಕು ಇವರು ಒತ್ತುವರಿಯನ್ನ ಒತ್ತುವರಿದಾರಿಂದಲೇ ನಾವು ತೆರವು ಮಾಡಿಸ್ತಾ ಇದೀವಿ ಅಂತ ಹೇಳ್ಬಿಟ್ಟು ಒಂದು ಹೊಸ ಒಂದು ಸೀನ್ ಕ್ರಿಯೇಟ್ ಮಾಡ್ತಾರೆ. ಅದಾದ ನಂತರ ಒತ್ತುವರಿದಾರರು ಆರಡಿ ಅಗಳ ಚರಂಡಿಯನ್ನ ಬಾಚಿ ಅವರ ಜಮೀನ್ ಕಡೆಗೆ ಮಣ್ಣನ್ನ ಒತ್ತುಗಟ್ಕೊಳ್ತಾರೆ. ಇದರಿಂದ ಏನಾಗುತ್ತೆ, ಅರ್ಜಿದಾರರಿಗೆ ತುಂಬಾ ತೊಂದರೆ ಆಗುತ್ತೆ. ಅದ್ರ ಮಧ್ಯದಲ್ಲಿ ಏನಾಯ್ತು, ಇಪ್ಪತ್ತಾರನೇ ತಾರೀಕು ಐದನೇ ತಿಂಗಳಲ್ಲಿ ಒಂದ್ ದಿವಸ ತಹಸೀಲ್ದಾರ್ ಸ್ಥಳ ತನಿಖೆಗೆ ಅಂತ ಬರ್ತಾರೆ. ಯಾವುದೇ ಒತ್ತುವರಿ ಆದೇಶವನ್ನು ಮಾಡೋದಿಲ್ಲ. ಅಲ್ಲಿ ಸ್ಥಳದಲ್ಲಿ ಒತ್ತುವರಿದಾರರಿಗೂ ಮತ್ತು ಅರ್ಜಿದಾರರಿಗೂ ಜಗಳವನ್ನುಂಟು ಮಾಡಿ ಬರ್ತಾರೆ. ಈ ರೀತಿಯಾಗಿ ತಹಸೀಲ್ದಾರರು ಯಾವುದೇ ಆದೇಶವನ್ನು ಮಾಡದೆ, ಸರ್ಕ ನ್ಯಾಯಾಲಯದ ನಿಗದಿತ ಗಡುವಿನೊಳಗಡೆ ತೆರವನ್ನು ಮಾಡದೆ ಗೊಂದಲ ಸೃಷ್ಟಿ ಮಾಡಿ ಒತ್ತುವರಿದಾರರಿಗೆ ಯಾವುದೋ ಒಂದು ಆಮಿಷದ ಮೇಲೆ ಬೆಂಬಲ ನೀಡಿದ್ರಿಂದ ಆ ಈ ಸದರಿ ಬಿ ಎಸ್ ಸೋಮಶೇಖರಪ್ಪನವರು ಮನನೊಂದು ಈ ದಿನ ತಾಲೂಕು ಕಚೇರಿ ಎದುರುಗಡೆ ಬರ್ತಾರೆ. ಅದರ ಜೊತೆಗೆ ಈ ದಿನ ಇಲ್ಲಿ ಬಂದಂತ ಸಂದರ್ಭದಲ್ಲಿ ತಹಸೀಲ್ದಾರರು ಸರಿಯಾಗಿ ಸ್ಪಂದಿಸದೇ ಇದ್ದ ಕಾರಣ ಇಲ್ಲಿ ಧರಣಿಯನ್ನ ಹೂಡೋದು ಅನಿವಾರ್ಯ ಆಯಿತು. ಅದ ನಂತರ ಏನಾಯ್ತು, ಅನಿರ್ದಿಷ್ಟವರೆಗೂ ಧರಣಿ ನಡೀತಕ್ಕಂಥ ಸಾಧ್ಯತೆ ಮುಂದುವರಿತಾ ಇತ್ತು. ಅಂತಹ ಸಂದರ್ಭದಲ್ಲಿ ಸುಮಾರು ಒಂಬತ್ತು ಗಂಟೆ ನಾಲ್ಕು ನಿಮಿಷ, ರಾತ್ರಿ ಒಂಬತ್ತು ಗಂಟೆ ಹನ್ನೊಂದು ನಿಮಿಷದಲ್ಲಿ ಕಾಂತರಾಜು ಅವರು ಅನೇಕ ಸಾರಿ ನಮಗೆ ಫೋನ್ ಮಾಡ್ತಾರೆ. ಇದು ಉಪವಿಭಾಗಾಧಿಕಾರಿಗಳು ಕಂದಾಯ ಇಲಾಖೆ ತರೀಕೆರೆ ಇವರು, Kadur ವ್ಯಾಪ್ತಿಯವರು. ಅವರು ಫೋನ್ ಮಾಡಿಬಿಟ್ಟು ಆ ನಂತರ ತಿರ್ಗಿ ಒಂಬತ್ತು ಗಂಟೆ ಹತ್ತು ನಿಮಿಷಕ್ಕೆ ನಾವು ತಿರುಗಿ ಫೋನ್ ಮಾಡಿದಾಗ ನೀವು ಧರಣಿಯನ್ನು ವಾಪಸ್ ಪಡೀರಿ, ನಾನು ನಾಳೆ ಅದನ್ನು ತೆರವುಗೊಳಿಸ್ತೀನಿ ಅಂತಕ್ಕಂಥ ಒಂದು ಅಂಶವನ್ನ ಅವರು ನಮಗೆ ಸೂಚಿಸ್ತಾರೆ. ತುಂಬಾ ಅವರು ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಅದಾದ ನಂತರ ನಾವು ಉಚ್ಚ ನ್ಯಾಯಾಲಯ ಆದೇಶವನ್ನು ಪಾಲಿಸೋದು ನಿಮ್ಮ ಜವಾಬ್ದಾರಿ ಇದೆ, ಪೂರ್ಣ ಪ್ರಮಾಣದಲ್ಲಿ ಒತ್ತುವರಿ ನಾಳೆ ತೆರವಾಗಬೇಕು ಅಂತ ಹೇಳಿದಾಗ ಮಧ್ಯಾಹ್ನ ಒಂದು ಗಂಟೆಗೆ ಬಂದು ನಾನು ತೆರವು ಮಾಡಿಕೊಂಡು ನೀವು ಈ ರೀತಿಯಾಗಿ ತೆರವುಗೊಳಿಸೋದು ನಿಮ್ಮ ಜವಾಬ್ದಾರಿ ಆಗಿದೆ ಅಂತೇಳಿ ನಾವು ನಿಮ್ಮ ಜವಾಬ್ದಾರಿಯನ್ನು ಹಾಕಿ ಮನವಿಯನ್ನ ಸಲ್ಲಿಸ್ತೀವಿ ಅಂತ ಹೇಳಿದ್ವಿ. ಆಗ ವಾಟ್ಸಾಪ್ ಮೂಲಕ ಸಲ್ಲಿಸಿ ಅಂತ ಹೇಳಿದ್ರು. ವಾಟ್ಸಾಪ್ ಮೂಲಕ ನಾವು ಹತ್ತು ಗಂಟೆಗೆ ನಾವು ವಾಟ್ಸಾಪ್ ಮೂಲಕ ಕಾಂತರಾಜು ಉಪವಿಭಾಗಾಧಿಕಾರಿಗೆ ಒಂದು ಮನವಿಯನ್ನು ಸಲ್ಲಿಸ್ತೀವಿ. ಒಂದು ವೇಳೆ ನೀವು ನಾಳೆ ಹತ್ ಮಧ್ಯಾಹ್ನ ಒಂದು ಗಂಟೆಗೆ ನೀವು ತೆರವುಗೊಳಿಸದೇ ಇದ್ದಲ್ಲಿ ಅಥವಾ ನಾಳೆ ಮೂರು ಗಂಟೆ ತನಕ ನೀವು ತೆರವುಗೊಳಿಸ್ ಇದ್ದಲ್ಲಿ ನಾವು ನಾಳೆಯಿಂದ ಅನಿರ್ದಿಷ್ಟ ಅವರಿಗೂ ನಮ್ಮ ಏನು ಧರಣಿಯನ್ನ ನಾವು ಹಮ್ಮಿಕೊಳ್ತೀವಿ ಅಂತಕ್ಕಂತಹ ಒಂದು ಸಂದೇಶವನ್ನು ವಾಟ್ಸಾಪ್ ಮೂಲಕ ಅವರಿಗೆ ಸಲ್ಲಿಸಿದೀವಿ. ತಹಸೀಲ್ದಾರರು ಅವರು ಧೈರ್ಯವಾಗಿ ಹಿಂಬಾರನೆ ಕೊಟ್ಬಿಡ್ತಾರೆ, ನಾನು ತೆರವು ಮಾಡಿದೀನಿ ಅಂತೇಳಿ. ಅವರು ಕರ್ತವ್ಯ ಲೋಪ ಎಸಗಿದ್ದು ಅಲ್ದಲೆ ನಿರ್ಭಯವಾಗಿ ನಿರ್ಭಯವಾಗಿ ಕಾನೂನಿನಲ್ಲಿ ಯಾವುದೇ ಭಯ ಇಲ್ದಲೆ ನೀವು ಕಂಟೆಂಪ್ಟ್ ಆಫ್ ಕೋರ್ಟ್ನ ಹಾಕೊಳ್ಳಿ, ನಾನು ಕೋರ್ಟಲ್ಲಿ ಉತ್ತರ ಕೊಡ್ತೀನಿ, ನಾನು ಕೋರ್ಟಿಗೆಲ್ಲ ನಾನು ಅಫಿಡವಿಟ್ ಸಲ್ಲಿಸ್ತೀನಿ, ನನಗೆ ಗೊತ್ತಿದೆ ಏನ್ ಮಾಡಬೇಕು ಅಂತ ಹೇಳಿ, ಹಾಗಾಗಿ ನಾನು ಅದನ್ನು ಕೋರ್ಟಲ್ಲೇ ಫೇಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಹಿಂಬರ ಹಾಕೊಟ್ರು.
ಇವತ್ತು ಬೆಳಿಗ್ಗೆಯಿಂದ ನಾವಿಲ್ಲಿ ಧರಣಿ ಕೂತಿದ್ದೀವಿ. ಉದ್ದೇಶ ಇಷ್ಟೇ, ನಾನು ನಮ್ಮ ಜಮೀನ್ ಪಕ್ಕ ಇರೋರು, ಮುಂದೆ ಇರೋರು ಹರಿತಾ ಇರೋ ಹಳ್ಳನ ಅಡ್ಡಗಟ್ಟಿ ನಮ್ಮ ಜಮೀನಿನ ನೀರು ನುಗ್ಗೋ ಹಾಗೆ ಮಾಡಿದ್ರು. ಅದರಿಂದ ನಮ್ಮ ಭೂಮಿ ಫಲವತ್ತತೆ ಹಾಳಾಗಿತ್ತು. ನಾನು ಸುಮಾರು ಬಾರಿ ತಹಶೀಲ್ದಾರಿಗೆ ಆದೇಶ ಹೊರ ತಹಶೀಲ್ದಾರಿಗೆ ಕಂಪ್ಲೇಂಟ್ ಮಾಡಿದೆ. ಹೋದ್ ಸರಿ ಇದ್ದಂಥ ತಹಶೀಲ್ದಾರು ಆದೇಶನ ಹೊರ ಹಾಕಿದ್ರೆ ಹೊರತು ಅಲ್ಲಿ ಯಾವುದೇ ಒಂದು ತೆರವು ಕಾರ್ಯ ಆಗ್ಲಿಲ್ಲ. ಹಂಗಾಗಿ ನಾನು ಮನನೊಂದು ಹೈಕೋರ್ಟಿಗೆ ಹೋದೆ. ಅಲ್ಲಿ ಹೈಕೋರ್ಟಲ್ಲಿ ಆದೇಶ ಹೊರಡ ಹೊರ ಹಾಕಿದ್ರು. ಅದು ತಹಶೀಲ್ದಾರ್ ಕಂಟೆಂಪ್ಟ್ ಬಂತು. ಆದ್ರೆ ಅವರು ಇಷ್ಟು ದಿನ ಆದ್ರೂ ತೆರವು ಮಾಡ್ಲಿಲ್ಲ. ಹಂಗಾಗಿ ನನಗೆ ಮನನೊಂದು ನಾನು ಇವತ್ತು ಇಲ್ಲಿ ಸತ್ಯಾಗ್ರಹ ಮಾಡಕ್ಕೆ ಅಂತ ಕೂತ್ಕೊಂಡ್ವಿ. ಆದ್ರೆ ಇವತ್ತು ನಮಗೆ ಸರಿಯಾದ ನ್ಯಾಯ ಸಿಕ್ಲಿಲ್ಲ. ಅಲ್ಲಿ ಸರಿಯಾದ ಪರಿಪೂರ್ಣವಾಗಿ ಯಾವುದೇ ತೆರವು ಕಾರ್ಯ ಆಗಿಲ್ಲ. ಆದ್ರೆ ತಹಶೀಲ್ದಾರರು ಆ ಬಸವರಾಜಪ್ಪನ ಜೊತೆ ಮೇಗಲ್ಲಾಗಿ ನಾನು ತೆರವು ಮಾಡಿದೀನಿ ಅಂತ ಹೇಳಿಕೆ ಕೊಡ್ತಾ ಇದ್ದಾರೆ. ಅದ್ರಲ್ಲಿ ಅರ್ಧ ಬರ್ಧ ತೆರವು ಮಾಡಿ ತೆರವು ಮಾಡಿದೀನಿ ನಾನು ಅಂತ ಹೇಳಿಕೆ ಕೊಡ್ತಾ ಇದ್ದಾರೆ. ಅವರು ಅವ್ರು ಪದೇ ಪದೇ ನಮ್ಮ ಮೇಲೆ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡಿದ್ರು ಯಾವುದೇ ಕಾರಣಕ್ಕೂ ಅಲ್ಲಿ ಹೋಗಿ ನಾವು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ರು ಅವ್ರ ಕಂಪ್ಲೇಂಟ್ ನಮ್ಮ ತಗೊಳಲ್ಲ. ಏನಾದ್ರೂ ಇದ್ ಮಾಡಿ ಅಲ್ಲಿ ಹತ್ತು ಕರೆದು ಮಾಡಿದಾಗ ಮಾತ್ರ ನಮ್ಮ ಕಂಪ್ಲೇಂಟ್ ತಗೊಂತಾ ಇದ್ದಾರೆ. ಇದರಿಂದ ಈ ಹಿಂದೆ ನನ್ನ ಮಗನ ಮೇಲೂ ಕಂಪ್ಲೇಂಟ್ ಮಾಡಿದ್ರು, ಅವನು ಅಲ್ಲಿ ಇರ್ಲೇ ಇಲ್ಲ. ಇಲ್ದೇ ಇರೋದಕ್ಕೆ ಕಂಪ್ಲೇಂಟ್ ಮಾಡಿದ್ರು ಅಂತ ತುಂಬಾ ನೊಂದ್ಕಂತಿದ್ದ ಅವನು. ತುಂಬಾ ನೊಂದು ನೊಂದು ಮನ ನೊಂದವನು ತುಂಬಾ ಕೇಳ್ಕೊಂಡು ಈ ಹಿಂದೆ ಇದ್ದು ಒಬ್ಬ ಮಗ ಹಿಂಗೆಲ್ಲ ಆಯ್ತು ಅನ್ನೋ ಈ ವಿಷಯಕ್ಕೇನೆ ಅವನ ಆತ್ಮಹತ್ಯೆ ಮಾಡ್ಕೊಂಡು ತೀರೋದ. ಇವೆಲ್ಲ ಮನ್ಸಿಗೆ ತುಂಬಾ ನೋವಾಗಿದೆ. ಇಲ್ಲಿ ನನಗೆ ಸರಿಯಾಗಿ ನನಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನಾಳೆ ನಾನು ಕೂಡ ಇದೇ ಪರಿಸ್ಥಿತಿಗೆ ಹೋಗ್ಬೇಕಾಗುತ್ತೆ. ದಯವಿಟ್ಟು ಅಧಿಕಾರಿಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನೊಂದವ್ರಿಗೆ ನ್ಯಾಯ ಕೊಡ್ಸಿ.
Suddi eighteen ಸದಾ ನಿಮ್ಮೊಂದಿಗೆ.